ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರ ತಾಲೂಕಿನ ದೊಡ್ಡಬೈಲು ಗ್ರಾಮದಲ್ಲಿ ಕುಟುಂಬವೊಂದಕ್ಕೆ ಬಹಿಷ್ಕಾರ. ಅನಿಷ್ಟ ಪದ್ಧತಿ ಇನ್ನೂ ಜೀವಂತ, ಜಿಲ್ಲಾಡಳಿತ ನೆರವಿಗೆ ಬರುವಂತೆ ಮಾಧ್ಯಮದ ಮೂಲಕ ಮನವಿ ಮಾಡಿದ ಕುಟುಂಬ. ಸಾಗರ ನಗರದಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿಯ ಉಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಬೈಲು ಗ್ರಾಮದ ವೆಂಕಟೇಶ ಹಾಗೂ ಗಂಗಮ್ಮ ದಂಪತಿಗಳ ಕುಟುಂಬಕ್ಕೆ ಅದೇ ಊರಿನವರಿಂದ ಬಹಿಷ್ಕಾರ ಹಾಕಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ವಿಷಯ ತಿಳಿದ ದೊಡ್ಡಬೈಲು ಗ್ರಾಮಕ್ಕೆ ಸ್ವಾಭಿಮಾನಿ ನ್ಯೂಸ್ ಭೇಟಿ ನೀಡಿದಾಗ ಗ್ರಾಮದ ವೆಂಕಟೇಶ್ ಗಂಗಮ್ಮ ದಂಪತಿಗಳು ಮಾಧ್ಯಮದ ಜೊತೆ ಮಾತನಾಡಿ, ಕಳೆದ ಹಲವಾರು ವರ್ಷಗಳಿಂದ ಗ್ರಾಮದಲ್ಲಿ ಎಲ್ಲವೂ ಸರಿಯಿತ್ತು. ಆದರೆ ಕಳೆದ 6-7 ವರ್ಷಗಳಿಂದ ನಮ್ಮ ಭೂಮಿಯ ವಿಚಾರದಲ್ಲಿ ತಗಾದೆ ತೆಗೆದು ಅಲ್ಲಿಂದ ನಮಗೆ ಬಹಿಷ್ಕಾರ ಹಾಕಲಾಗಿದೆ. ನಮ್ಮ ಜೊತೆ ಯಾರೂ ಮಾತನಾಡುವಂತಿಲ್ಲ, ಮಾತನಾಡಿದರೆ ಅವರಿಗೆ ದಂಡ ವಿಧಿಸುತ್ತೇವೆ ಎಂದು ನಮ್ಮ ಕುಟುಂಬಕ್ಕೆ ಬಹಿಷ್ಕಾರ ಹಾಕಲಾಗಿದೆ. ಇದರಿಂದ ನಮ್ಮ ಕುಟುಂಬ ಒಬ್ಬಂಟಿಯಾಗಿ ಬದುಕುವಂತಾಗಿದೆ ಎಂದರು. ಇದರಿಂದ ನಮ್ಮ ಹೊಲಗದ್ದೆಗಳಿಗೆ ಕೆಲಸಕ್ಕೆ ಯಾರು ಬರುವಂತಿಲ್ಲ, ನಾವು ಕೂಡ ಯಾರ ಕೆಲಸಕ್ಕೂ ಹೋಗುವಂತಿಲ್ಲ. ನಾವು ಗ್ರಾಮದಲ್ಲಿ ಬದುಕಲು ಭಯದ ವಾತಾವರಣವಿದ್ದು, ನಮ್ಮ ಕುಟುಂಬಕ್ಕೆ ಜಿಲ್ಲಾಡಳಿತ ಸೂಕ್ತ ರಕ್ಷಣೆಯ ಜೊತೆಗೆ ನಾವು ಎಲ್ಲರೊಂದಿಗೆ ಸಮಾನತೆಯಿಂದ ಬದುಕಲು ಅವಕಾಶ ಮಾಡಿಕೊಡಬೇಕೆಂದು ಅವಲತ್ತುಕೊಂಡಿದ್ದಾರೆ. ಆದರೂ ಇಂಥ 21ನೆಯ ಶತಮಾನದಲ್ಲಿ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಹಿಷ್ಕಾರದಂತಹ ಮೌಢ್ಯಗಳನ್ನು ನಿರ್ಮೂಲನೆ ಮಾಡುವತ್ತ ನಮ್ಮ ಆಡಳಿತ ವ್ಯವಸ್ಥೆ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ.
ನನ್ನ ಹೆಸರು ಗಂಗಮ್ಮ ಅಂತ. ಊರು ದೊಡ್ಡಬೈಲು, ಉಳ್ಳೂರು ಪಂಚಾಯಿತಿ, ಗ್ರಾಮ ಉಳ್ಳೂರು, ನಾಡಮಂಚಾಲೆ ಗ್ರಾಮ, ಪೋಸ್ಟು ಭೀಮಂಚಾಲೆ ಪೋಸ್ಟು. ನಮಗೆ ಊರೊಳಗೆಲ್ಲ ಭಾರಿ ಒಂಥರ ಒಂದು ಸ್ವಲ್ಪ ಜಾಗ ಮಾಡಿದ್ದೀವಿ. ಆ ಜಾಗಕ್ಕೋಸ್ಕರ ನಮ್ಮನ್ನು ಭಾರಿ ಹಿಂಸೆ ಕೊಡ್ತಾ ಇದ್ದಾರೆ. ಒಂದು ಅಂದರೆ ಅವ್ರು ಯಾರು ನಮ್ಮ ಮನೆಗೆ ಬರೋ ಹಾಗಿಲ್ಲ, ನಾವು ಅವ್ರ ಮನೆಗೆ ಹೋಗುವ ಹಾಗಿಲ್ಲ ಅಂತ ಹೇಳಿ ಭಾರಿ ಹಿಂಸೆ ಮಾಡ್ತಾ ಇದ್ದಾರೆ. ಬಹಿಷ್ಕಾರನೂ ಹಾಕಿದ್ದಾರೆ. ಬಹಿಷ್ಕಾರ ಅಂದರೆ ಅವ್ರಿಗೆ ಅವರು ಅವ್ರ ಹತ್ರ ಮಾತಾಡಿದರೆ ಅವರಿಗೆ 1,000 ರೂಪಾಯಿ ದಂಡ ಅಂತನಾರು ಅಂತ ಹೇಳ್ತಾ ಇದ್ರಂತೆ. ಅದಕ್ಕೆ ಜನಗಳು ನಮ್ಗೆ ಹೇಳಿದ್ದಾರೆ. ಅದಕ್ಕೆ ಯಾರು ನಮ್ಮ ಹತ್ರ ಕರೆಕ್ಟಾಗಿ ಮಾತಾಡ್ತಾ ಇಲ್ಲ. ಅದೇನು ಇದು ಯಾವ ರೀತಿ ಈ ಥರ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಒಂದು ಭೂಮಿ ಲೆಕ್ಕದಲ್ಲಿ ಮಾಡಿದ್ದಾರೆ ಅನ್ನೋ ಅದೇ ಸುಮಾರು ಒಂದು 7-8 ವರ್ಷದಿಂದ ಈ ಥರ ಆಗ್ತಾ ಇದೆ, ಊರಲ್ಲಿ ಮಾಡ್ತಾ ಇದ್ದಾರೆ. ಅದನ್ನು ಈಗ ಯಾರು ಮೇಲಧಿಕಾರಿಗಳನ್ನ ಗಮನಕ್ಕೆ ತಗೊಂಡು ಅದನ್ನು ನಮಗೆ ಅಂದರೆ ಅವರು ಊರವರು ನಮ್ಮ ಮನೆ ಬರ್ತಾ ಇಲ್ಲ, ನಾವು ಬೇರೆ ಮನೆ ನೆಂಟರು ದಿಷ್ಟು ಮನೆಗೆ ಹೋಗೋ ಹಾಗೆ ಮಾಡಿದ್ದಾರೆ. ಅತಿ ಕ್ರಮ ತಗೋತೀರ.
ಹೇಳಿ.
ನಮ್ಮ ಮನೆ ಕೆಲಸಗಳಿಗೂ ಹೋಗಬಾರ್ದು ಅಂತ ಜನ ಹೇಳಿದ್ದಾರೆ. ನಾವು ಯಾರ ಮನೆಗೂ ಹೋಗೋಗಿಲ್ಲಂತೆ, ಅವರು ನಮ್ಮ ಮನೆಗೆ ಬರುವ ಹಾಗಿಲ್ಲ. ಕೆಲಸ ಎಲ್ಲ ಮಾಡ್ಸೋದು ಭಾರಿ ಕಷ್ಟ ಆಗಿದೆ, ನಮ್ಮ ಜೀವನ ನಡೆಸೋದೇ ಕಷ್ಟ ಆಗಿದೆ ಜನಗಳಿಂದ.
ಹೇಳಿ.
ಸರ್, ಅದೇ ಈಗ ಬಹಿಷ್ಕಾರ, ಅದೇ ನಮಗೆ ಈಗ ಈ ಜಮೀನು ವಿಚಾರದಲ್ಲಿ ಬಹಿಷ್ಕಾರ ಹಾಕಿರೋದು. ನಾವು ಈಗ ಒಂದು 25, ಹೆಚ್ಚು ಕಮ್ಮಿ 30 ವರ್ಷ ನಮ್ಮ ಅಜ್ಜ ಒಂದು ಕಾಲದಿಂದಲೂ ಜಮೀನು ನಾವು ಮಾಡ್ಕೊತ ಬಂದಿದ್ದೇವೆ ಬಿಡಿ. ಅದು ಈಗ ಅಂದರೆ ಅವರೆಲ್ಲ ಈಗ ಇದಾದರೂ ನಾವು ಅದಕ್ಕೆ ಮುಂದುವರ್ಸ್ಕೊತ ಬಂದಿದ್ದೀವಿ. ಅಂದರೆ ಆ ಜಾಗದಲ್ಲಿ ಸ್ವಲ್ಪ ಏನೋ ತೀರಾ ಒಂದು ತೋಟ ಗೀಟ ಮಾಡೋಂಥ ಬರೋಂಥ ಜಾಗ ಅಲ್ಲ, ಸ್ವಲ್ಪ ಕಲ್ಲು ಇರೋ ಜಾಗ ಅಂದರೆ ನಾವು ಅದನ್ನು ಸ್ವಲ್ಪ ಹಂಗೆ ಇದು ಮಾಡ್ಕೊಂಡು ನಮ್ಮ ಒಂದು ಸ್ವಾಧೀನದಲ್ಲಿ ಇಟ್ಕೊಂಡು ಬಂದಿದ್ದೀವಿ, ಕಾಪಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ಯಾರು ಊರಂದ್ರೆ ಯಾರು ತೊಂದರೆ ಇದ್ದಿಲ್ಲ, ಇಷ್ಟು ವರ್ಷ ಯಾರೂ ತೊಂದರೆ ಕೊಟ್ಟಿಲ್ಲ. ತೆಂಗಿನ ಮರ 25 ವರ್ಷದ ಎರಡು ತೆಂಗಿನ ಮರ ಇದೆ ಹಾಲಿ. ಈಗ ಯಾರೇ ಬಂದು ನೋಡಿದ್ರೆ ನಾವು ಮಾಡಿದ್ದೀವಿ ಇಲ್ಲ ಅನ್ನೋದಕ್ಕೆ ಈಗ ತೆಂಗಿನ ಮರ ಸಾಕ್ಷಿ ಇದೆ. ಎರಡು ಮರ ಈಗಲೂ ಕೂಡ ಇದೆ. ಈಗ ಅಡಿಕೆ ಗಿಡ ನೆಟ್ಟಿದ್ದೀನಿ, ಅಡಿಕೆ ಗಿಡ ಕೂಡ ಕಿತ್ತಿದ್ದಾರೆ. ಅದು ಎಲ್ಲ ಫೋಟೋ ಗೀಟೋ ವಿಡಿಯೋ CD ಎಲ್ಲ ಮಾಡಿ ನಾನು ಕೋರ್ಟೆಲ್ಲ ಸಿವಿಲ್ ಕೋರ್ಟಲ್ಲಿ ಹಾಕಿದ್ದೀನಿ. ಆ ಹುಳ್ಳಿ ಹಾಕಿದ್ದೀನಿ, ಹುಳ್ಳಿ ಸಮೇತ ಕಿತ್ತರು. ಬೇಲಿ 3 ಸರಿ ಬೇಲಿ ಕಿತ್ತಿದ್ರು, 3 ಸರಿ ಬೇಲಿ ಕಿತ್ತಿದ್ದಾರೆ. ಬೇಲಿ ಅಂದರೆ ಈಗ ಏನೋ ಒಂದು ಇದ್ದಿದ್ರು ಅವರು ಸರ್ಕಾರದ ಗಮನಕ್ಕೆ ತರಬೇಕು. ಅವರು ಸರ್ಕಾರ ನಮಗೆ ಯಾವುದೇ ಕ್ರಮ ತಗೊಂಡು ನಾವು ಅದಕ್ಕೆ ನಾವು ತಲೆ ಬಾಗ್ತೀವಿ. ಈ ಜನರಿಗೂ ಈ ನಮ್ಮ ಇದಕ್ಕೂ ಯಾವುದೇ ಸಂಬಂಧ ಇರಲ್ಲ ಸರ್. ಆ ಜಾಗ ಉದ್ದೇಶ ಇಟ್ಕೊಂಡು ನಮ್ಗೆ ಬಹಿಷ್ಕಾರ ಹಾಕೋದು ನಮ್ಗೆ ಎಷ್ಟು ಹಿಂಸೆ ಆಗುತ್ತೆ ಅಂದರೆ, ನಮಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಊರಲ್ಲಿ ಜೀವನ ಮಾಡೋದೇ ಕಷ್ಟಪಟ್ಟಿದ್ದೀವಿ. ಈಗ ಅಂಥ ಒಂದು ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಈಗ ನಾವು ಒಂದೇ ಮನೆ ಇಡೀವರೆಗೆ 30-40 ಮನೆ ಇಟ್ಕೊಂಡು ನಾವು ಒಂದು ಮನೆಯಲ್ಲಿ ಹೆಂಗೆ ಜೀವನ, ಯಾರಾದರೂ ಜೀವನ ಮಾಡೋಕ್ಕೆ ಸಾಧ್ಯನ ಹಂಗಾರೆ? ಆ ಒಂದು ಮಕ್ಕಳು ಸಮೇತ ಊರಿಗೆ ಬರೋಂಗಿಲ್ಲ ಸರ್, ಅವರಿಗೂ ಒಂಥರ ಹಿಂಸೆ ಆಗಿದೆ. ಅವ್ರ ಮನೆಗೆ ಬರೋದೇ ಇಲ್ಲ, ನಿಜ ಹೇಳ್ಬೇಕಂದ್ರೆ ಬರೋದೇ ಇಲ್ಲ. ನಾವು ಈಗ ಹಾಲಿ ಎರಡೇ ಜನ ಗಂಡ ಹೆಂಡತಿ ಈ ಮನೆ ಕಟ್ಟಿ ಒಟ್ಟು ಇಲ್ಲಿ ಜೀವನ ಅದು ಇದು ನೋಡ್ಕೊಂಡಿದ್ದೀವಿ ಈಗ. ಅದೇ ನಾವು ಈಗ ನಮ್ಗೆ ತುಂಬ ಕಷ್ಟ ಅಂದರೆ ನಾವು ಹೇಳೋಕೆ ಆಗದೇ ಇರೋಂಥ ಕಷ್ಟ ಇದೆ ನಮಗೆ. ಮಾನಸಿಕವಾದಂಥ ಹಿಂಸೆ ಅಂದರೆ ಅದು ಎಷ್ಟು ನಾವು ನಮ್ಮೊಳಗೆ ಅನುಭವಿಸ್ತಾ ಇದ್ದೀವಿ ಅಂದರೆ ಅದು ನಮಗೆ ಮಾತ್ರ ಗೊತ್ತದು. ಹಂಗೆ ನಾವು ಇದುವರೆಗೂ ಅದನ್ನ ಮಾಡಿರಲಿಲ್ಲ, ಪಬ್ಲಿಕ್ ಮಾಡಿರಲಿಲ್ಲ. ಇರಲಿ ಅಂದ್ರೆ ಇವತ್ತು ನಾಳೆ ಸರಿ ಆಗುತ್ತೆ ಅಂತ ನಾವೇನೋ ಅಂದ್ಕೊಂಡಿದ್ವಿ. ಅದು ಇನ್ನೂ ದಿನ ದಿನ ಹೋದಂಗೂ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ದಿನ ದಿನ ಹೋದಂಗೆ ಜಾಸ್ತಿ ಆಗುತ್ತೆ. ಮನೆ ಹತ್ರ ಕೂಗ್ತಾ ಹೋಗೋದು, ರಾತ್ರಿ ಹೊತ್ತು ಮನೆಯಲ್ಲ ಒಬ್ಬೊಬ್ಬರೇ ಹೆಂಗಸಿರ್ತಾರೆ, ಅವ್ರಿಗೆ ಭಯ ಆಗುತ್ತೆ, ಯಾರು ಬರ್ತಾರೋ ಏನೋ, ಇಂಥದ್ದೆಲ್ಲ ಒಂದು ಕ್ರಿಯೇಟ್ ಆಗ್ತಾ ಇದೆ ಊರಲ್ಲಿ. ಅದಕ್ಕಾಗಿ ಏನು ಮಾಡಿದೆ, ಈಗ ನಾವು ಈಗ ಎಲ್ಲರೂ ಅರ್ಜಿ ಕೊಟ್ಟಿದ್ದೆ ನಾವು ಈ ರೀತಿಯಾಗಿ ಇಂಥದ್ದು ಆಗ್ತಾಯಿದೆ. ಈ ಜಿಲ್ಲಾಡಳಿತಗಳಿಗೆ ಈಗ ಅದು ಕೂಡಲೇ ಅದ್ರ ಬಗ್ಗೆ ಕ್ರಮ ತೊಗೊಂಡು ಈ ಯಾಕೆ ಬಂತು, ಏನು ಏತಕ್ಕೋಸ್ಕರ ಬಂತು, ಬಹಿಷ್ಕಾರ ಯಾತಕ್ಕೋಸ್ಕರ ಹಾಕಿದ್ದಾರೆ ಇವರು, ಆಯಿತಾ, ಅವ್ರಿಗೆ ಏನು ಇದು ಇದೆ ಅಂತ ಹಾಕಿದ್ದಾರೆ ಅಂದರೆ ಕೂಡಲೇ ಅವ್ರು ಕ್ರಮ ತೊಗೊಳ್ಬೇಕು ಅದ್ರ ಬಗ್ಗೆ. ಈಗ ಇಲ್ಲಾಂದರೆ ನಮಗೇನಾಗುತ್ತೆ, ನಾವು ಎಲ್ಲ ಹೋಗಿರ್ತೀವಿ ಸರ್, ನಾನು ಎಲ್ಲೋ ಹೋಗಿರ್ತೇನೆ, ಒಬ್ಬ ಹೊರಗಡೆ ಹೋಗ್ತೀವಿ, ಮನೆ ಒಬ್ಬಳೇ ಹೆಂಗಸು ಒಬ್ಬರೇ ಇರ್ತಾರೆ, ಯಾರೋ ಏನೇ ಬಂದು ಮಾಡೋದು ಯಾರು ಹೇಳೋರು, ಸಾಕ್ಷಿ ಹೇಳೋರು ಯಾರು, ಅಕ್ಕಪಕ್ಕದ ಯಾರು ಇದ್ರು ಯಾರು ಬರಲ್ಲಲ್ಲ, ಯಾರು ಹೊಣೆ ಯಾರು ಅದಕ್ಕೆ?
ನೀವು ಹೋದ್ರೆ ನಿಮಗೂ 1000 ರೂಪಾಯಿ ದಂಡ. ಈ ಅವರು ಕೂಡ ನಮ್ಮ ಹತ್ರ ಮಾತಾಡಲ್ಲ. ಈಗ ನಾವು ಹೆಂಗೆ ಹೆಂಗೆ ಜೀವನ ಮಾಡೋಕ್ಕಾಗತ್ತೆ ಊರಲ್ಲಿ? ಈ ರೀತಿ ಈಗ ಒಂದು ವೇಳೆ ಅವರಿಗೆ ಈ ರೀತಿ ಪರಿಸ್ಥಿತಿ ಬಂದರೆ ಅವರು ಜೀವನ ಮಾಡ್ತಾರ?
ಈ ಥರ ಬಹಿಷ್ಕಾರ ಹಾಕಿ ನಮ್ಮನ್ನು.
ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋ ಅವ್ರು ಯೋಚನೆ ಮಾಡ್ಕೋಬೇಕಲ್ಲ. ಈಗ ನಮಗೆ ಬಂದಂಗೆ ಅವರಿಗೂ ಬಂದರು ಅವರಿಗೂ ಯೋಚನೆ ಮಾಡ್ಕೋಬೇಕಲ್ವಾ?
ಸಾಕು ಸಾಕು, ಸುಮ್ಮನೆ ಸಾಕು.
ಹಾಗಾಗಿ ಸರ್, ನಾನು ಈಗ ನಿಮ್ಮ ಹತ್ರ ಮನವಿ ಮಾಡ್ಕೊಳ್ಳೋದಂದರೆ ಜಿಲ್ಲಾಡಳಿತಗಳು ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ತಗೊಳ್ಬೇಕು. ಏನಕ್ಕೋಸ್ಕರ ಬಹಿಷ್ಕಾರ ಹಾಕಿದ್ರಿ? ಈ ಸರ್ಕಾರಿ ಭೂಮಿ ಮೇಲೆ ಪ್ರತಿಯೊಬ್ಬರು ಮಾಡಿರ್ತಾನೆ. ನಾನು.